ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಆಬಲವಾಡಿ ಗ್ರಾಮಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಬೃಹತ್ ಆದಂಥ ತೋಪಿನ ಮಧ್ಯೆ ಇರ್ತಕ್ಕಂಥ ಶ್ರೀನಿವಾಸ ಸ್ವಾಮಿಯ ಈ ಒಂದು ದೇವಸ್ಥಾನಕ್ಕೆ ಸ್ಥಳೀಯವಾಗಿ ತೋಪಿನ ತಿಮ್ಮಪ್ಪನ ದೇವಸ್ಥಾನ ಅಂತಾನೆ ಕರೀತಾರೆ. ಆಷಾಢ ಮಾಸದಲ್ಲಿ ಜರುಗುವಂತ ಈ ಒಂದು ಬೃಹತ್ ಹರಿಸೇವೆಗೆ ರಾಜ್ಯದ ಮೂಲೆ ಮೂಲೆಯಿಂದ ಜನಸಾಗರವೇ ಹರಿದು ಬರುತ್ತೆ. ಇನ್ನು ಈ ಒಂದು ಬೃಹತ್ ಹರಿಸೇವೆಯ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ರೀತಿ ತಾವರೆ ಎಲೆ ಮೇಲೆ ಪ್ರಸಾದವನ್ನ ಕೊಡೋದು. ಗ್ರಾಮದ ಪ್ರತಿಯೊಬ್ಬರೂ ಸೇರಿ ಆಚರಣೆ ಮಾಡುವಂತ ಈ ಒಂದು ಹರಿಸೇವೆಗೆ ಗ್ರಾಮದ ಪ್ರತಿಯೊಬ್ಬರೂ ಸಹ ತಾವರೆ ಎಲೆಯನ್ನ ತಂದು ಕೊಡ್ಬೇಕಾಗತ್ತೆ. ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ಕೊಪ್ಪರಿಗೆ ಗಟ್ಟಲೆ ಸಾಂಬಾರನ್ನ ಬೇಯಿಸ್ತಾ ಇದ್ದಾರೆ, ಹಾಗೆ ಅನ್ನವನ್ನು ಕೂಡ ಬೇಯಿಸ್ತಾ ಇದ್ದಾರೆ. ಬರ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಸಹ ಅವರು ಸಾಕು ಎನ್ನುವಷ್ಟು ಪ್ರಸಾದವನ್ನ ಕೊಡೋದು ಇಲ್ಲಿನ ಮತ್ತೊಂದು ವಿಶೇಷತೆ. ಇನ್ನು ಪ್ರಸಾದ ಸ್ವೀಕಾರ ಮಾಡುವಂತ ಭಕ್ತಾದಿಗಳು ಎಲೆಯ ಮೇಲೆ ಸ್ವಲ್ಪ ಪ್ರಸಾದವನ್ನ ಬಿಡೋದ್ರಿಂದ ತಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋದು ಇಲ್ಲಿನ ಸ್ಥಳೀಯ ನಂಬಿಕೆ. ಹಾಗಾಗಿ ಇಲ್ಲಿ ಬರುವಂತ ಭಕ್ತಾದಿಗಳೆಲ್ಲರಿಗೂ ಸಹ ಈ ಒಂದು ಊರಿನಲ್ಲಿ ಹರಿಸೇವೆ ಮಾಡುವಂತ ಸಂದರ್ಭದಲ್ಲಿ ಅವರು ಊಟ ಮಾಡಿ ಮಿಕ್ಕುವಷ್ಟು ಪ್ರಸಾದವನ್ನ ಈ ಒಂದು ತಾವರೆ ಎಲೆ ಮೇಲೆ ಬಡಿಸ್ತಾರೆ. ಸಾಮಾನ್ಯವಾಗಿ ಪ್ರಸಾದವನ್ನ ಬಾಳೆ ಎಲೆ ಅಥವಾ ಇಸ್ತ್ರಿ ಎಲೆ ಮೇಲೆ ಕೊಡ್ತಾರೆ. ಇನ್ನು ಯಾವ ಒಂದು ಕಾರಣಕ್ಕಾಗಿ ತಾವರೆ ಎಲೆ ಮೇಲೆ ಕೊಡ್ತಾರೆ ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲಿ ಕಾಡ್ತಾ ಇರತ್ತೆ. ಇದಕ್ಕೂ ಸಹ ಒಂದು ಪುರಾಣ ಕಥೆ ಇದೆ. ಸ್ವತಃ ವಿಷ್ಣುವೇ ಮಹಾಲಕ್ಷ್ಮಿನ ಹುಡುಕುತ್ತಾ ಭೂಲೋಕಕ್ಕೆ ಬಂದಾಗ ತಾವರೆ ಎಲೆ ಮೇಲೆ ಈ ಒಂದು ಜಾಗದಲ್ಲಿ ಊಟವನ್ನ ಸೇವನೆ ಮಾಡಿರ್ತಾರೆ. ಹಾಗಾಗಿ ಬರ್ತಕ್ಕಂಥ ಭಕ್ತಾದಿಗೆಲ್ಲರಿಗೂ ಸಹ ತಾವರೆ ಎಲೆ ಮೇಲೆ ಪ್ರಸಾದವನ್ನ ಕೊಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ವಿಶಾಲವಾದ ತೋಪಿನ ಮಧ್ಯೆ ಈ ರೀತಿ ಒಮ್ಮೆಲೆ ಎಲ್ಲರನ್ನು ಕೂರಿಸಿ ಊಟವನ್ನ, ಅಂದ್ರೆ ತಾವರೆ ಮೇಲೆ ಊಟವನ್ನ ಕೊಡೋದು ಇಲ್ಲಿನ ವಿಶೇಷತೆ. ಎಲ್ರಿಗೂ ಕೂಡ ತೋಪಿನ ತಿಮ್ಮಪ್ಪ ಒಳಿತನ ಮಾಡ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.